ವರದಿ ಮಾಡಿದ ಪತ್ರಕರ್ತ ಕಿಡ್ನಾಪ್. ಪತ್ರಕರ್ತನನ್ನ ಕಿಡ್ನಾಪ್ ಮಾಡಿ ಬೆದರಿಸಿದ್ರ ಪೊಲೀಸರು. ಅಕ್ರಮ ತಡಿಬೇಕಾಗಿರುವಂತಹ ಪೊಲೀಸರು ಪತ್ರಕರ್ತನನ್ನ ಬೆದರಿಸಿದ್ರ. ಸಿಂದಗಿಯ ಸ್ಥಳೀಯ ಪತ್ರಕರ್ತ Gundu Kulkarni kidnap. C P I Nanagouda Patil ಸಿಬ್ಬಂದಿ ಸುರೇಶ್ ಕೊಂಡಿಯಿಂದ ಕಿಡ್ನಾಪ್ ಆಗಿದೆ. ಭೀಮಾ ತೀರದ ಘತ್ತರಗಿ ಬ್ರಿಡ್ಜ್ ಬಳಿ ಕರೆದೊಯ್ದು ಬೆದರಿಕೆಯೊಡ್ಡಿದ್ದಾರೆ ಎನ್ನುವ ಆರೋಪ. ಹಣೆಗೆ ಬಂದೂಕಿಟ್ಟು ಸಿಪಿಐ ನಾನಾಗೌಡ ಪಾಟೀಲ್ ಬೆದರಿಸಿದ್ರ. ಕಂಟ್ರಿ ಪಿಸ್ತೂಲನ್ನ ಹಣೆಗಿಟ್ಟು ಸಿಪಿಐ ನಾನಾಗೌಡರಿಂದ ಆ ಪತ್ರಕರ್ತನಿಗೆ ಜೀವ ಬೆದರಿಕೆ ಒಡ್ಲಾಯ್ತಾ? ಐವತ್ತಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳಿಂದ ಅಕ್ರಮ ಮರಳು ಸಾಗಾಟ ಆಗ್ತಾ ಇದೆ. ಅದನ್ನ ಬಯಲಿಗೆಳೆದಕ್ಕೆ ಹೋಗಿದ್ದಕ್ಕೆ, ಅಕ್ರಮ ದಂಧೆಯ ವರದಿ ಮಾಡಿದ್ದಕ್ಕೆ ಪತ್ರಕರ್ತನನ್ನೇ ಕಿಡ್ನಾಪ್ ಮಾಡಿ ಪೊಲೀಸರೇ ಬೆದರಿಸಿದ್ರ ಹಾಗಿದ್ರೆ.